Welcome back to my channel. ಬನ್ನಿ ಇವತ್ತಿನೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ್ರಿ. ನೋಡ್ರಿಪ್ಪ, ನಾವು ಚಹಾ ಕುಡ್ದು ನಮ್ಮ ಸುಮ್ಮನರು ಬಂದಾರ. ಹೋದ್ಲ ತಮ್ಮನ ಶಾಲೆಗೆ ಹೋದ್ಲ?
ಹೋದ್ಲಪ್ಪ. ಹ್ಞೂ, ಪರೀಕ್ಷೆ ಬಂದ್ಬಿಡ.
ಪರೀಕ್ಷೆ ಅದಾವಂತ.
ಅವು ಹುಡುಗರು ಹೇಳಿದ್ವು ಅಲ್ಲೇ ಪರೀಕ್ಷೆ ಅದಾವ ಇವತ್ತು ಅಂತೇಳಿ.
ಹಾಂ
ಹಾಳೆ ಹಿಡ್ಕೊಂಡ್ ಹೊಂಟಿದ್ರ ಅವ್ರ.
ಹಾಂ
ಪರೀಕ್ಷೆ ಅದ ಅಂತ ಕೇಳಿದ್ವಿ. ಹ್ಞೂ ಅನ್ನೋದ್ರ ಮತ್ತೆ ಇಲ್ಲಿ ಹಾಳೆ ಕೊಡ್ಸಿ ಕಳ್ಸಿದ್ವಿ. ಹೋದ್ಲು ತಗೊಂಡು.
ಚಲೋ ಆತು ಬಿಡು.
ಅದಾವ್ರಿ, ಎಲ್ಲ ಹಿಡ್ಕೊಂಡ್ ಬಂದರೆ ಪ್ಯಾಡ್ ಒಂದ್ ಇಟ್ಟು ದೂರ.
ಹಾಂ, ಚಹಾ ಕುಡಿದ್ರಿ ಅಷ್ಟರು ಕೂಡ ನಾವು. ಇದು ಚಿಕನ್ ರೀಪ, ಇದೊಂದಿಷ್ಟು ಐತ್ರಿ, ಕುದಿಸಿಟ್ಟಿನ್ರಿ ಇದನ್ನ. ನಿನ್ನೆ ಕುದಿಸಿಟ್ಟಿನ್ರಿ ನಿನ್ನೆ. ಈಗ ಅದನ್ನ ಪಲ್ಯ ಮಾಡಿಬಿಡ್ತೀನಿ. ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಅದಷ್ಟು ಹಾಕಿರಿ. ಮಸಾಲೆ ಸಲ ಏನು ಹಾಕಂಗಿಲ್ಲ ರೀ ಇದಕ್ಕೆ. ಹಣ್ಣಾಗ ಕುದಿಸ್ಬಿಟ್ಟಿನಿ ರೀ. ಚಿಕನ್ ಪಲ್ಯ ರೆಡಿ ಆತ್ರಿ. ಈಗ ಬಂದ್ ಮಾಡಿಬಿಡನ್ರಿ, ಸಾಕು ಇಷ್ಟ ಆಯ್ತು.
ರೊಟ್ಟಿ ಮಾಡತ್ತಿ ಮಮ್ಮಿ
ರೊಟ್ಟಿ ಮಾಡತ್ತೀವಿ.
ಬೆಳ ಬೆಳಗ್ಗೆ?
ಮತ್ತೇನು ಮಾಡ್ತೀವಿ ಬಿಡುವ, ಸುಮ್ಮನೆ ಉಪ್ಪಿಟ್ಟು ತಿನ್ನಂಗಾಗಲ್ಲ, ಅವಲಕ್ಕಿ ತಿನ್ನಂಗಾಗಲ್ಲ.
ಹ್ಞೂ
ನೀನು ಒಂದಿನ ಇಡ್ಲಿ ವಡ ಹೊತ್ತು ಮುಟ್ಟ ಅವನ ತಿಂದ್ರೆ ಆಗ್ಬಿಡುತ್ತೆ ಜೀವಕ್ಕೆ. ಹಾಗಾಗಿ ಇವತ್ತು ಬೆಳಗ್ಗೆ ಬೆಳಗ್ಗೆ ಅದ್ರಾಗ ರೊಟ್ಟಿ ಮಾಡತ್ತೀನಿ ನಾನು. ಮೆಂತ್ಯ ಪಲ್ಯ ಮಾಡಿದ್ನೆ, ಅದು ಚಿಕನ್ ಇತ್ತಲ್ಲ ಅಮ್ಮರಿಗೆ ನಿಮ್ಮ ಹಬ್ಬಗ ಚಿಕನ್ ಪಲ್ಯ ಮಾಡಿದೆ.
ಹ್ಞೂ
ನಮಗೆ ಬೇಳೆ ಸಾರು ಆತು. ಆಮೇಲೆ ಕಡೆ ಸ್ವಲ್ಪ ಮೂಲಂಗಿ ಐತಿ, ಮೂಲಂಗಿ ಒಂದು ಪಚಡಿ ಮಾಡಿಬಿಡು, ಕೆಂಪು ಚಟ್ನಿ ಐತಿ, ಸೂಪರ್ ಆಗತ್ತೆ ಇವತ್ತು ನಮ್ಮ ನಾಷ್ಟ. ಹೌದಿಲ್ಲ? ರೊಟ್ಟಿ ಮುಂದೆ ಯಾವ ನಾಷ್ಟ ಐತಿ.
ಹ್ಞೂ ಅದಂತೆ.
ಹ್ಞೂ, ಇದು ರೊಟ್ಟಿ ತಿಂದ್ರೆ ಮತ್ತು ದಪ್ಪನೂ ಆಗಂಗಿಲ್ಲ, ಮತ್ತು ಆರೋಗ್ಯಕ್ಕೂ ಒಳ್ಳೇದಮ್ಮ ಇದು ರೊಟ್ಟಿ ಅಂತ ಹೇಳಿದ್ರೆ. ಇನ್ನು ಅನ್ನ ತಿಂದ್ರೆ, ನಾವು ರೈಸ್ ತಿಂದ್ರೆ ಇನ್ನೂ ಮೈ ಬರ್ಬೋದು, ಇದು ರೊಟ್ಟಿ ತಿಂದ್ರೆ ಒಟ್ಟ ಮೈ ಬರಂಗಿಲ್ಲ ನೋಡಿ ಇದಕ್ಕೆ. ನಾನು ನೋಡ್ತಿಲ್ಲ, ಅನ್ನನ ಉಣಂಗಿಲ್ಲ ಜಾಸ್ತಿ.
ಹೌದ್ವಾ?
ಬೈತಾಳ ನಮ್ಮ ಮಾರಿಪ್ಪ, ಅನ್ನ ಉಣಮ್ಮ ಅಂತ ಹೇಳಂದ. ನನ್ಗೇನ್ರ ಅನ್ನ ಉಣ್ಬೇಕಂತ ಮನಸ್ಸು ಆಯ್ತು ಅಂತಂದ್ರೆ ನಾನು ಒಂದು ರೊಟ್ಟಿ ತಿಂದಿರ್ತೀನಿ ರೀ. ಆಮೇಲೆ ಸ್ವಲ್ಪ ಅನ್ನ ಉಣ್ತೀನಿ, ಇಲ್ಲತ್ತಂದ್ರೆ ನಾನು ಎರಡು ರೊಟ್ಟಿ ತಿಂದ್ಬಿಡ್ತೀನಿ ರೀ. ನನಗೆ ಅನ್ನ ಬೇಡ ಆಗಿತ್ತು ಅಂತಂದ್ರೆ, ಯಾಕಂದ್ರೆ ನಾನು ಅನ್ನ ಭಾಳ ಇಷ್ಟ ಆಗಂಗಿಲ್ಲ ನನಗೆ, ಹಿಡ್ಸಂಗೆ ಇಲ್ಲ ನನಗೆ ಅನ್ನ. ಇವ್ರಿಗಾದ್ರೆ ಹಂಗೆ ಹೇಳ್ತೀನಿ ನಾನು, ಅರಿಪರಿಗಾದ್ರೂ ಸುಮ್ಮನೆ ರೊಟ್ಟಿ ಊಟ ಮಾಡ್ರೋ ಜಾಸ್ತಿನ ಅಂತ ಹೇಳಂದ್ರಿ. ನಮ್ದು ಊಟ ರೀ ಇದು ಮೆಂತ್ಯ ಪಲ್ಯ ರೀ, ಮೂಲಂಗಿ ಪಚಡಿ, ಕೆಂಪು ಖಾರ, ರೊಟ್ಟಿ. ಹ್ಞೂ, ಇಲ್ಲ ಆಲೂಗಡ್ಡೆ ಪಲ್ಯನ ರೀಪ?
ಹ್ಞೂ
ಎಲ್ಲೈತೆ ಆಲೂಗಡ್ಡೆನೇ ಇಲ್ಲ, ನಾ ಆಲೂಗಡ್ಡೆ ಹಾಕಿನ ಅಂತ ಮಾಡಿ ಅಲ್ಲಿ ಇಟ್ಕೊಂಡೇನ.
ಇಲ್ಲೈತಿ. ಇಲ್ಲ ಇಲ್ಲ,
ನಮ್ಮ ಆಸಿಪ ಇವಾಗ ನಾಷ್ಟ ಮಾಡಂದ್ರೆ ಅವಂಗೆ ಬೇಳೆ ಸಾರು ಅನ್ನ ವಲ್ಲ ಅಂತ್ರಿ, ಅವ್ರು ರೊಟ್ಟಿ ಅದು ಉಣ್ಣಂದ್ರೆ ಮೆಂತ್ಯ ಪಲ್ಯನ ವಲ್ಲ ಅಂತ್ರಿ. ಹಂಗಾಗಿ ಆಲೂ ಹಾಂ ಮೆಂತ್ಯ ಪಲ್ಯ ಒಳಗೆ ಬೇಳೆ ಹಾಕಿ ತಿಂತಾನ್ರಿ, ಇಲ್ಲ ತಂದ್ರಿಲ್ಲ.
ಬ್ಯಾಳಿ ಒಂದು ಬ್ಯಾಳಿ ಹಾಕಿದ್ರೆ ತಿಂತ.
ಹಾಗಾಗಿ ಆಲೂಗಡ್ಡೆ ಪಲ್ಯ ಮಾಡಾಕತ್ತಾಳ್ರಿ.
ಮಮ್ಮಿ, ಯಾರು ಫೋನ್ ಮಾಡಿದ್ರ?
ಹ್ಞೂ,
ಫೋನ್ ಮಾತಾಡ್ಕೊಂತ ಮಾತಾಡ್ಕೊಂತ ಇದು ಆಗ್ಬಿಟ್ಟಿದೆಲ್ಲ ನೀನು ಎಮೋಷ್ನಲ್.
ಸ ಎಮೋಷ್ನಲ್ ಆಗ್ಬಿಟ್ನಲ್ಲ ನಾನು.
ಹ್ಞೂ
ಹ್ಞೂ, ಭಾಳ ಕೆಟ್ಟ ಅನಿಸ್ತಮ್ಮ ಅಮ್ಮ ನನಗಂತ. ಯಾಕಂತ ಹೇಳಿದ್ರೆ ನಾನು ಹೆಣ್ಮಕ್ಳನ್ನ ಹಡ್ದಿನೆಲ್ಲ, ಹಾಗಾಗಿ ಯಾವ ಹೆಣ್ಮಕ್ಳಿಗೂ ಈ ಥರದ್ದು ಪರಿಸ್ಥಿತಿ ಬರೋದು ಬೇಡ ಅಂತ ಹೇಳಿ ನಾನು ದೇವರಲ್ಲಿ ಬೇಡ್ಕೊಂತೀನಮ್ಮ. ಫೋನ್ ಹಚ್ಚಿದ್ರು ಅವರು, ಗಾಯತ್ರಿ ಅಂತಂದು ನನ್ನ ಹೆಸರು ತಗೋರಿ ಅಂತ ಹೇಳಿ ಅಂದು, ಗಾಯತ್ರಿ ಅಂತಮ್ಮ ಬಾಗಲಕೋಟೆಯಿಂದ ಅಂತ. ಅವ್ರಿಗೆ ಮಕ್ಕಳಾಗಿದ್ದಿಲ್ಲಂತ, ಏಳು ವರ್ಷ ಆಗಿತ್ತಂತ ಮಕ್ಕಳಾಗಿದ್ದಿಲ್ಲಂತ.
ಹ್ಞೂ
ಅನ್ಭವಿಸೋದನ್ನ ಅನುಭವಿಸಿದೆ ನಾನು, ಏನು ಕೇಳಬಾರ್ದಲ್ಲ ಎಲ್ಲ ನಾನು ಕೇಳಿದೆ ರೀ, ಕೇಳೋದು ಕೇಳಿದೆ, ಕೇಳಾರ್ದು ಕೇಳಿದ್ದೆ ನಾನು. ನಾನು ಏಳು ವರ್ಷದಾಗ ಅಂತ ಹೇಳಿದ್ರೆ ನನ್ನ ಜೀವನ ಬೇಡ ಅಂತ ಅನ್ಕೊಂಡಿದ್ರಂತವ್ರಿಗೆ. ಲಾಸ್ಟ್ ಲಾಸ್ಟ್ ಮೂಮೆಂಟ್ ಜೀವನ ಬೇಡ ನಂದಿದ್ದು, ಯಾಕಿರ್ಬೇಕು ನಾನು ಭೂಮಿ ಮೇಲೆ ಅಂತ ಹೇಳಂದು.
ಹ್ಞೂ
ಯಾಕಂದ್ರೆ ಅವ್ರಿಗೆ ಏಳು ವರ್ಷ ಮಕ್ಕಳೇ ಆಗಿಲ್ಲ ಅಂತ, ಅವ್ರಿಗೆ ಮಕ್ಕನ ಆಗಿದ್ದಿಲ್ಲ ಅಂತ.
ಹಾಗಾಗಿ ಭಾಳ ಅಂದ್ರೆ ಭಾಳ ಕೆಟ್ಟ ಪರಿಸ್ಥಿತಿ ಅಂತ ಅವ್ರಿಗೆ. ಆಜುದವರು ಮಾತಾಡಿದ್ರಂತ, ಬಾಜುದವರು ಮಾತಾಡಿದ್ರಂತ ಅವ್ರಿಗೆ. ಮನೆಯನ್ನರಂತೂ ನಿಂತ ನೆರಳು ಸೇರ್ಲಾರ್ದಂಗೆ ಅವ್ರಿಗೆ ಆ ಥರ ತ್ರಾಸ ಕೊಟ್ರಂತ. ನೀವು ಹೇಳಬೇಕಿದ್ ವಿಡಿಯೋದೊಳಗೆ ಅಂತಾರೆ ಪಾಪ ಅವ್ರು. ಬ್ಯಾ ಬಿಡಮ್ಮ ಹೋಗ್ಲಿ, ಆಗೈತಲ್ಲ ಇವಾಗ ಖುಷಿ ಆಯ್ತಲ್ಲ ಅಂತಂದ್ರೆ, ಇಲ್ಲ ಆಂಟಿ, ಇಲ್ಲ ಅಕ್ಕ, ನೀವು ನೀವು ಹೇಳಬೇಕು ಅಂಥೇಳಿ ಅಂತಂದ್ರೆ ಅವ್ರಿಗೆ ಆದಂಥ ಪರಿಸ್ಥಿತಿ ಯಾರಿಗೂ ಆಗೋದು ಬೇಡ. ಯಾಕಂತೇಳಿದ್ರೆ ಇವತ್ತಿಲ್ಲ ನಾಳೆ ಆಗ್ಬೋದಲ್ರಿ, ಆಗ್ಬೋದು, ಸ್ವಲ್ಪ ತಡ್ಕೋಬೇಕು. ಯಾವ ಹೆಣ್ಮಕ್ಳಿಗೆ ಯಾವ ಥರದ ತ್ರಾಸನು ಯಾರೂ ಕೊಡೋಕೆ ಹೋಗ್ಬೇಡ್ರಿ ಯಾವತ್ತು. ಯಾಕಂದ್ರೆ ತಾಳ್ದವನು ಬಾಳೆಯನ ಅಂತಾರ್ರಿ. ತಡ್ದಷ್ಟು ಇದು ಸಫರ್ ಕಪಲ್ ಮೀಠ ಅಂತೇಳಿ ಅಂತಾರಲ್ರಿ. ಎಷ್ಟು ನಾವು ತಡದ ಹಣ್ಣು ತಿಂತೀವಿ ಅದು ಭಾಳ ಸ್ವೀಟ್ ಇರತ್ತೆ ಅಂತ ಅಂತಾರಲ್ರಿ. ಹಂಗೆ ಸ್ವಲ್ಪ ತಡ್ಕೋಬೇಕು, ತಡ್ಕೊಂಡು ಇದು ಮಾಡ್ಬೇಕು. ಆಮೇಲೆ ಕಡೆ ಇದು ಸೊಸೆಗೆ ಮಕ್ಕಳಾಗ್ಲ ಅಂತಂದು ಬೇರೆ ಮದ್ವೆ ಮಾಡಕ್ಕೆ ಓಡಾಡೋದು ಅದೆಲ್ಲ ದಯವಿಟ್ಟು ದುಡುಕಬೇಡ್ರಿ ಅಂಥೇಳಂದು ಹೇಳೋದಿಷ್ಟ ರೀ ನಾನು. ಮತ್ತು ಆಮೇಲೆ ಕಡೆ ಅವ್ರಿಗೆ ಏಳು ವರ್ಷ ಮಕ್ಳಾಗ್ಲಾರ್ದಾಗ ಏನಪ್ಪ ನನ್ನ ಜೀವನನ ಬೇಡ ಇದು, ನಾನು ಎಷ್ಟಂತ ಅನಿಸ್ಕೋಬೇಕು ಅಂತೇಳಂದು ಅವ್ರಿಗೆ ಅಗದಿ ಅಳ್ತಾಳ್ರಿಪ್ಪ ಹೆಣ್ಮಗಳು. ನನಗಂತೂ ಇಷ್ಟು ದುಃಖ ಬಂತ್ರಿ. ಅವ್ರ ಜೋಡಿ ನಾನು ಹತ್ತು ಬಿಟ್ಟಿನಿ ನೋಡ್ರಿಪ್ಪ. ಇವತ್ತು ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ಅವ್ರ ಜೋಡಿ ನಾನು ಹತ್ತು ಬಿಟ್ಟೀನಿ ರೀ. ಅಷ್ಟು ನನಗೆ ಕೆಟ್ಟ ಅನಿಸಿಬಿಡ್ತ್ರಿ. ಆಮೇಲೆ ಕಡೆ ಲಾಸ್ಟಿಗೆ ನಮ್ಮ ವಿಡಿಯೋ ಹೋತಂತ ವಿಡಿಯೋ ಹೋದಾಗ ಅವ್ರು ಫೋನ್ ಮಾಡಿದ್ರು. ಫೋನ್ ಮಾಡ್ತಾರೆ, ನಂಬರ್ ಕೇಳ್ತಾರೆ, ಅಜ್ಜಿ ನಂಬರ್ ಕೊಡ್ತೀನಿ, ಅಜ್ಜಿ ಜೋಡಿ ಮಾತಾಡ್ತಾರ, ನನ್ನ ಜೋಡಿ ಮಾತಾಡ್ತಾರ, ನೀವು ನನಗೋಸ್ಕರ ಹೋಗಿ ನೀವು ಮಾಡಲೇಬೇಕು, ನೀವು ಬೇಡ್ಕೊಳ್ಳೇಬೇಕು ಅಂತಂದೆಲ್ಲ ಹೇಳ್ತಾರೆ. ಅಜ್ಜಿ ಕಡೆಯಿಂದ ಆಶೀರ್ವಾದ ತೊಗೊಂತಾರ್ರಿ. ಆಮೇಲೆ ಕಡೆ ಇವಾಗ ಅವ್ರು ಪ್ರೆಗ್ನೆನ್ಸಿ ಅದಾರಂತ್ರಿ. ಅಯ್ಯಪ್ಪ ಎಷ್ಟು ಖುಷಿ ಅಂತ ಹೇಳ್ತೆ ಅಂದ್ರ ಆ ಖುಷಿನ ನೋಡಿ ಖುಷಿ ಆಯ್ತು. ಆದ್ರೆ ಅವ್ರು ಅಳೋದು ನೋಡಿ ಅವ್ರಿಗೆ ಆದಂಥ ದುಃಖ ನೋಡಿ ನನಗಂತೂ ವಿಚಿತ್ರ ಅನಿಸಿಬಿಡ್ತ್ರಿಪ್ಪ. ಹೇಳ್ತಾರ್ರಿ ಅವರು, ನನಗೆ ಹೊಸ ವರ್ಷಕ್ಕೆ ನನಗೆ ಹೊಸ ಜೀವ ಒಂದು ಬರಾಕತೈತ್ರಿ ಅಕ್ಕ, ನನಗೆ ಬಂದು ನಿಮಗೆಲ್ಲ ಅಡ್ಡು ಉದ್ದು ಬಿದ್ದುಬಿಡ್ಲಿ ನಾನು ಅನ್ನೋಷ್ಟು ನನಗೆ ಇದಾಗಕತೈತಿ ಈಗ ಅಂದ್ರೆ. ಅದೆಲ್ಲ ಏನು ಬೇಡಮ್ಮ, ರೆಸ್ಟ್ ಮಾಡ್ರಿ, ಬೆಡ್ ರೆಸ್ಟ್ ಹೇಳಿದಂದ್ರೆ ಬೆಡ್ ರೆಸ್ಟ್ ಮಾಡ್ರಿ, ವಜ್ಜಿ ಏನು ಇದು ಎತ್ತೋಕೆ ಹೋಗ್ಬೇಡ್ರಿ, ಮತ್ತು ಹೀಟಿಂದೆಲ್ಲ ಏನು ತಿನ್ನಕ್ಕೆ ಹೋಗ್ಬೇಡ್ರಿ, ನಮಗೆ ಎಷ್ಟು ತಿಳಿದೈತೆ ನಾನು ಅಷ್ಟೇ ಹೇಳಿದೆ ರೀ ಅವರಿಗೆ. ಆಮೇಲೆ ಕಡೆ ಅಜ್ಜಿ ಜೋಡಿ ಮಾತಾಡ್ಬೇಕಂತಂದ್ರಿ ಅವ್ರ ಅಮ್ಮ ಊಟ ಏನು ಮಾಡಿದ್ರು, ಊಟ ಮಾಡಿದ್ರಿ. ಊಟ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ಮಕ್ಕೊಂಡ್ಬಿಟ್ಟಿದ್ರಿ ಅವರು. ಹಾಗಾಗಿ ಆಮೇಲೆ ನಾನು ಆಶೀರ್ವಾದ ಮಾಡಿಸ್ತೀನಿ ತಗೋರಮ್ಮ ಅಂತಂದು ಹೇಳಿದೆ ರೀ ನಾನು. ಖುಷಿ ಆಯ್ತು ರೀ ನನಗೆ ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ. ನಿನ್ನ ಮಾತು ಕೇಳಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತಮ್ಮ. ಅದು ದುಃಖ ಐತಲ್ರಿ, ಅಷ್ಟು ದುಃಖ ಪಟ್ಕೋಬೇಡ್ರಿ. ಇವಾಗ ನೀವೇ ಹೇಳಿದ್ರಲ್ರಿ ಹೊಸ ವರ್ಷಕ್ಕೆ ಹೊಸ ಜೀವ ಒಂದು ಬರಾಕತೈತಿ, ನನಗೆ ಭಾಳ ಖುಷಿ ಆಕತೈತಿ ಅಂತ ಹೇಳಿದ್ರಲ್ರಿ, ಅಷ್ಟು ಸಾಕು. ಅದನ್ನ ಖುಷಿ ಪಡ್ರಿ ನೀವು. ಹಿಂದದ್ದಾಗಿದ್ದೆಲ್ಲ ಮರ್ತು ಬಿಡ್ರಿ, ಅದನ್ನ ತಲೆ ಒಳಗೆ ಗೆಣಸ್ಕೊಂತ ಕೂತ್ಕೊಂಡೆ ಅಂದ್ರ ಮತ್ತೆ ಎಲ್ಲ ನೀವ ಆರೋಗ್ಯ ಆರೋಗ್ಯ ಕ ಏನೋ ಹಾನಿ ಅಂತಾರಲ್ರಿ, ಹಂಗೆ ಮಾಡ್ಕೊಂಡ್ ಕುಂದಿರ್ತೀರಿ. ಬೇಡ ರೀ, ಇವಾಗ ಖುಷಿಯಿಂದ ಇದಿರಲ್ರಿ ಸಾಕಷ್ಟು. ಆಗ್ಲಿ, ಹೆಣ್ಣರಾಗ್ಲಿ ಗಂಡರಾಗ್ಲಿ ಒಂದು ಆಯ್ತು ಅಂತಂದು ನಾವು ಕೇಳ್ತೀವಲ್ರಿ, ಅದು ಭಾಳ ಖುಷಿ ಆಗುತ್ತೆ ರೀ. ಹಾಗಾಗಿ ಇನ್ನೊಮ್ಮೆ ಹೇಳ್ತೀನಿ ರೀ, ಮತ್ತೊಮ್ಮೆ ಹೇಳ್ತೀನಿ ರೀ, ಯಾವ ಹೆಣ್ಮಕ್ಳಿಗೂ ಯಾವತ್ತು ಯಾರು ತೊಂದರೆ ಕೊಡಬೇಡ್ರಿ ಮಕ್ಳು ಆಗ್ಲಿಲ್ಲ ಅಂತ ಹೇಳಿದ್ರಿ. ಯಾಕಂದ್ರೆ ಇವತ್ತಿಲ್ದನು ನಾಳೆ ದೇವ್ರು ಕೊಟ್ಟೇ ಕೊಡ್ತಾನೆ ರೀ. ಕೊಡೋವರೆಗೂ ತಾಳ್ಬೇಕಲ್ರಿ, ತಡ್ಕೋಬೇಕು, ಹಾಗೆ ಆಗುತ್ತೆ. ಒಂದು ಫಂಕ್ಷನ್ಗೆ ಹೋದ್ರೂ ಅವ್ರಿಗೆ ಹೀಯಾಳ್ಸೋದು ಅದೆಲ್ಲ ಯಾರು ಮಾಡಬೇಡ್ರಿ. ಯಾಕಂದ್ರೆ ಇವತ್ತು ಆ ಹೆಣ್ಮಗಳು ಹತ್ತಿದ್ದು ನೋಡ್ಬಿಟ್ನಂದ್ರೆ ನನಗೆ ನಿಜವಾಗ್ಲೂ ಹೇಳ್ತೀನಿ ರೀ, ತುಂಬ ಅಂದ್ರೆ ತುಂಬ ಮನಸ್ಸಿಗೆ ನೋವು ಆತ್ರಿ ನನಗೆ. ಭಾಳ ಅಂದ್ರೆ ಭಾಳ ಮನಸ್ಸಿಗೆ ನೋವು ಆತ್ರಿಪ್ಪ ನನಗೆ. ದಯವಿಟ್ಟು ಯಾರು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ರೀ, ಯಾರು ಆ ಥರ ಮಾಡಕ್ಕೆ ಹೋಗಬೇಡ್ರಿ, ನಿಜವಾಗ್ಲೂ ಹೇಳ್ತೀನಿ ರೀ ನಾನು. ನಮ್ದು ಈಗ ಅಂಗಡಿ ಹೋಗೋ ಟೈಮ್ ಆತ್ರಿ. ಅಮ್ಮ ಎದ್ದಾರಿ, ಅದು ಸ್ವಲ್ಪ ಗಾಯತ್ರಿ ಅವ್ರದ್ದು ಇದನ್ನು ಸ್ವಲ್ಪ ಆಶೀರ್ವಾದ ಮಾಡಿಸ್ರಿಪ್ಪ ಅಜ್ಜಿ ಕಡೆಯಿಂದ ಅಂತ ಹೇಳ್ಯಾರಿ. ಹಾಗಾಗಿ ಆಶೀರ್ವಾದ ಮಾಡಿಸ್ತೀನಿ ರೀ. ನೋಡಿರಿ ನಮ್ಮ ಆಗಲೇ ಫ್ರೆಶ್ ಅಪ್ ಹಾಕಿ ಹೋಗ್ಯಾರ ಅವ್ರು. ಸ್ವಲ್ಪ ಮೀನಿದ್ದು ಅವನ್ನೆಲ್ಲ ಹಾಕಿಟ್ಕೊಂಡಾರ್ರಿ ಅವ್ರು. ಟೈಮ್ ಆಯ್ತು ಅಂತ ಹೇಳಿದ್ರೆ ಮತ್ತು ಹೊಟ್ವೇನಿಲ್ರಿ ಅಂಗಡಿ ಹೋಗೋದೊಂದೀಗ. ಟೈಮ್ ಐದು ಗಂಟೆಗೆ ಹಾಕಿ ಬಂತನ್ರಿ, ನಾಲ್ಕು ನಲ್ವತ್ತಾತು. ಬಾಗಲಕೋಟೆ ತಮ್ಮ ಗಾಯತ್ರಿ ಅಂತನ್ನೋರಿ ಅವರು ಏಳು ವರ್ಷ ಆಗಿತ್ತಮ್ಮ ಮಕ್ಕಳಾಗಿದ್ದಿಲ್ಲ ರೀ.
ಹ್ಞೂ ರೀ.
ಅವ್ರಿಗೆ ಅನುಭವ್ಸೋದು ಅನುಭವ್ಸಿದ್ರಂತ್ರಮ್ಮ ಅವ್ರು ಏಳು ತಿಂಗಳು ಏಳು ವರ್ಷದೊಳಗೆ ಯಾರ್ಯಾರು ಏನು ಅನ್ಬೇಕಲ್ಲ ಎಲ್ಲ ಅಂದೂ ಮುಗಿಸ್ಕೊಂಡ್ರಂತ್ರಿ ಅವ್ರಿಗೆ ಮಕ್ಳಿಲ್ಲದ ಸಂಬಂಧ ರೀ.
ಹ್ಞೂ ಹೌದು ಬಾ, ಹೌದು ಹೌದು ಬಾ.
ಇಷ್ಟು ನೊಂದ್ಕೊಂಡಾರೆ ಅವ್ರು, ಇಷ್ಟು ಅಳಾಕತ್ತಾರಮ್ಮ ಅವರು.
ಹಾಂ
ಅಷ್ಟು ಅವರಿಗೆ ದುಃಖ ಅಳ್ರಿ ಬಂದ್ಬಿಡೈತಿ ಮತ್ತು ಖುಷಿನ ಆಗೈತಮ್ಮ ಅವ್ರಿಗೆ.
ಹಾಂ
ಅವ್ರಿಗೆ ಇದಾಗಿ ಪ್ರೆಗ್ನೆನ್ಸಿ ಅದಾರಂತಮ್ಮ ಈಗ ಅವರು.
ಎಷ್ಟು ತಿಂಗಳಂತ?
ಈಗಾಗಲ್ಗೆ ಮೂರು ತಿಂಗಳು ತುಂಬಿದಂತ್ರಿ. ಮೂರು ತಿಂಗಳು ತುಂಬಿದ ಮೇಲೆ ಅವ್ರಿಗೆ ಫೋನ್ ಹಚ್ಬೇಕು ಅಂತೇಳಿ ಅಂದ್ಬಿಟ್ಟಿದ್ರಂತ್ರಿ ಅವರು.
ಹ್ಞೂ ಹ್ಞೂ
ಹಾಗಾಗಿ ಎಲ್ಲ ನಂದು ಕಂಟಕ ಬೈಲಾಯ್ತು ರೀ, ಹೊಸ ವರ್ಷಕ್ಕೆ ಹೊಸ ಜೀವ ಬರ್ತೈತಿ ಅಂತೇಳಿ ಅಂತ ಫೋನ್ ಹಚ್ಚಿದ್ರಮ್ಮ ಅವರು.
ಹೌದವ್ವ.
ಅಜ್ಜಿ ಕಡೆಯಿಂದ ಆಶೀರ್ವಾದ ಮಾಡಿ ನಾನು ಬಂದು ದೋಕ ಕಾಲು ಮುಗಿಬೇಕಂತ ನನಗೆ ಇದಾಗಕತ್ತೈತಿ ಅಂತಂದು ಹೇಳಿದ್ರೆ, ಅದ ಹೇಳಿದೆ ನಾನು, ದೇವ್ರಿಗೆ ಕಾಲು ಮುಗೀರಿಪ್ಪ ಅಂತಂದು ಹೇಳಿ.
ಬ್ಯಾ ಆಗಲಿ ಆಗಲಿ. ಬಿ ಫಾತ್ಮ ಕಾಲು ಮುಗೀರಿ, ಸಿದ್ದಪ್ಪಜ್ಜ ಕಾಲು ಮುಗೀರಿ. ಯವ್ವ ದೇವರು ಪರಮಾತ್ಮಂದ ಆಶೀರ್ವಾದ ಅಲ್ಬೇ.
ದೇವ್ರಿದ ಹ್ಞೂ ಕಣ್ಣು ತೆಗ್ದಾನ್ರ ಅದ ಅಂತೀನಿ ರೀ.
ನಾವು ಅಷ್ಟ ಹೇಳ್ತೇವಿ, ಕೊಡೋ ಅವನ ಕೈಯಾಗ ಅವ ಎಲ್ಲ ತೀರ್ಸವ.
ಹ್ಞೂ ಹ್ಞೂ ಇವಾಗ ಅವ್ರದ್ದು ಕಂಟಕ ಬೈಲಾಗದಿತ್ತ ಏನೋ ಪಾಪ.
ಹಾಂ ಆಗೈತಿವ ಸಾಕು, ಇದ ಒಂದು ಖುಷಿ ಆಗೈತೆ ಅಂತ ಹೇಳಿದ್ರಲ್ಲ, ಇದ ಒಂದು ಸಂತೋಷ ನನಗೆ.
ಹ್ಞೂ ರೀ. ಹ್ಞೂ ಸಂತೋಷ ರೀ, ಖುಷಿ ರೀ.
ಹಾಂ ಸಂತೋಷ.
ಹ್ಞೂ ರೀ.
ಹೆಸರೇನು ಆಗುದು?
ಗಾಯತ್ರಿ ಅಂತ ಅಂತ್ರಿ, ಬಾಗಲಕೋಟೆ ಅಂತ್ರಿ.
ಗಾಯತ್ರಿ. ಯಾವೂರು? ಬಾಗಲಕೋಟಿದ್ದ ಇವಾಗ ಗಾಯತ್ರಿ ಅನ್ನೋ ಫೋನ್ ಹಚ್ಚಾಗ.
ಹ್ಞೂ
ಅವ್ರಿಗೆ ಮೂರು ತಿಂಗಳಾಗೈತಂತ ಈಗ.
ಹ್ಞೂ
ನಮೋನಂತ ಬಿ ಫಾತ್ಮ ಸಿದ್ದಪ್ಪಜ್ಜ ಅವ್ರ ಮಂದಿಯವ್ರ ಕಣ್ ತೆಗ್ದಾಗ ಆರಾಮ್ದಿದ್ದ ನಕ್ಕಂತ ಕೆಲ್ಕಂತ ಆರಾಮ್ದಿದ್ದ ಬಾಣೆತನ ಆಗ್ಲಿವ.
ಹ್ಞೂ
ಅವ್ರಿಗೆ ಏನು ತೊಂದ್ರೆ ಬರ್ದಂಗೆ ಆರಾಮ್ದಿದ್ದ ಬಾಣೆತನ ಆಗಲಿ. ಹೆಣ್ಣ ಕೊಡು ಗಂಡ ಕೊಡು, ಅವ್ರ ಕಂಟಕ ಪಾರ್ ಮಾಡಿದ ಪರಮಾತ್ಮ ಅಂತ ಬಿದ್ದು ಬೇಡಿಕೆ ಅಂತ ನೋಡುವ ನಾನು.
ಹ್ಞೂ ಮ ಯಾರಿಗೆ ಮಕ್ಕಳಿಲ್ಲ ಅವ್ರದ್ದೆಲ್ಲ ಇದು ಆಗಲ್ರಿ.
ಎಲ್ಲ ದೇವ್ರಿಗೆ ಎಂಥ ಕಷ್ಟ ಬಂದ್ರು ಎಲ್ಲ ಬೈಲಾಗಿ ಆರಾಮ್ದಿದ್ದ ನಕ್ಕಂತ ಕೆಲ್ಕಂತ ಬಾಣೆತನ ಆಗ್ಲಿವ. ಅದ ಒಂದು ಖುಷಿ. ಬಾಣೆತನ ಆದ ಕೂಡ್ಲಿಗೆ ಹೇಳನ್ವ, ನನಗೂ ಭಾಳ ಸಂತೋಷ ಆಕತಿ.
ಹಾಂ ರೀ.
ನಾನು ದೇವ್ರಿಗೆ ಬೇಡಿಕೆ ಅಂತಾನಿ, ಏನೊಂದು ಆಕತಿ, ಆರಾಮ್ದಿದ್ದ ಆಕತಿ, ಆರಾಮಿರನ್, ಖುಷಿ ಖುಷಿಯಾಗಿರನ್.
ಹಾಂ ರೀ. ಹ್ಞೂ ರೀ. ಹ್ಞೂ ನಮ್ಮ ಹ್ಞೂ ರೀ.
ಆವ ತಂಪಿಂದ ಏನು ತಿನ್ಬೇಡನ್ನು, ವಜ್ಜಿ ಏನು ಎತ್ತಬೇಡನ್ನು.
ಅದ ಹೇಳಿದ್ರಿ, ಹೀಟಿಂದನು ಏನು ತಿನ್ನಬಾರ್ದು.
ಹ್ಞೂ ತಂಪಿಂದು ತಿನ್ಬೇಡನ್ನು, ಹಿಟ್ಟಿಂದು ತಿನ್ಬೇಡನ್ನು ಜಾಸ್ತಿ.
ಹ್ಞೂ ಹ್ಞೂ ರೀ.
ಆ ತಪ್ಪಲು ಪಲ್ಯವು ರೊಟ್ಟಿ ಇಂಥ ತಿಂದ್ರೆ ಬ ಸಾಕಷ್ಟು ಚಲೋ.
ಹ್ಞೂ ಚಲೋ ಆಗತ್ತೆ ರೀ.
ಹ್ಞೂ ನೀರು ಜಾಸ್ತಿ ಕುಡಿಯನ್ನು, ಆರಾಮದಿದ್ದ ಈಗ ಆರೋಗ್ಯದಿದ್ದಾಗ ಬಿ ಫಾತ್ಮ ಆದಾಳು ಸಿದ್ದಪ್ಪಜ್ಜ ಆದಾಗ ಮಂದಿಯವ್ರು ಅದಾರ ಕಣ್ ತೆಗಿಯಾಗ, ಅವರ ಎಲ್ಲ ಅವ್ರದ ಆಶೀರ್ವಾದ ಅವ್ರ ಮ್ಯಾಗ ಸದಾ ಐತಿ, ಚಿಂತೆ ಮಾಡಬೇಡನ್ನು.
ಹಾಂ ರೀ. ಹಾಂ ರೀ. ಹ್ಞೂ ಅದನ್ನ ಹೇಳ್ದಮ್ಮ ನಾನು ಒಂದು ಸ್ವಲ್ಪ ಆಗಲೇ ಮಾತಾಡಿದೆಮ್ಮ, ಯಾರಿಗೆ ಮಕ್ಕಳಾಗಿಲ್ಲ ಯಾರು ಹೇಳ್ಸಕ್ಕೆ ಹೋಗ್ಬೇಡ್ರಿ, ಮನಸ್ಸು ನೋಯ್ಸಕ್ಕೆ ಹೋಗ್ಬೇಡ್ರಿ, ಇವತ್ತಿಲ್ದ ನಾಳೆ ದೇವ್ರು ಕೊಡ್ತಿರ್ತಾನ.
ಹ್ಞೂ ಹಾಂ ಏನಿಲ್ಲ, ಆಕ್ಕವ ಆಕ್ಕವ ದೇವ್ರು ಕೊಟ್ಟ ಕೊಡ್ತಾನ.
ಹ್ಞೂ ಒಂದು ಫಂಕ್ಷನ್ಗೆ ಹೋದ್ರು ಅವ್ರಿಗೆ ಹೀಯಾಳ್ಸಿದ್ರಂತ್ರಿ, ಮನಸ್ಸು ನೋಯಿಸಿದ್ರಂತ ಭಾಳ ಅಂದ್ರೆ ಭಾಳ ಅವ್ರು.
ಆಗ ದೇವರು. ಹಾಂ ಹ್ಞೂ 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 ಇರ್ಲಿ ಇರ್ಲಿ ಇರಲಿ, ಏನಾಗದು ಹಂಗವ ಮತ್ತು ಆಗಿರ್ತಾವಲ್ಲ ಒಬ್ಬೊಬ್ರಿಗೆ ಲಗುನ ಅಂತಾಗ ಏನಿಲ್ಲ, ದೇವ್ರು ಎಲ್ಲರಿಗೆ ಕ ಚಲೋ ಮಾಡ್ತಾರೆ, ಎಲ್ಲರಿಗೆ ಸುಖ ಸಂತೋಷ ಕೊಡಲಿ ಅಂತ ಬೇಡಿಕೊಳ್ಳೋದು ನಾವು.
ಹ್ಞೂ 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 ರೀ. ಹಾಂ ರೀ, ಹೌದಮ್ಮ. ಅಮ್ಮ ಮತ್ತೇನೈತಮ್ಮ, ಹೋಗನ್ರಿಮ್ಮ ನಾವು ಅಂಗಡಿಗೆ ರೀ, ಟೈಮ್ ಆತನ್ರಿ,
ಇಷ್ಟ ಹರಾಸದ್ವ. ಹ್ಞೂ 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 ಅಂಗಡಿಗೆ ಹೋಗೋಣವ, ನಮ್ಮ ಡ್ಯೂಟಿ ಚಾಲು ಮಾಡೋಣವ.
ಡ್ಯೂಟಿ ಸ್ಟಾರ್ಟ್ ಆತ್ರಿ. ಈಗ ನಮ್ಮ ಮನೆಯವ್ರ ಗಾಡಿ ಮ್ಯಾಗ ಅಮ್ಮನ ಕರ್ಕೊಂಡು ಹೋದ್ರಿ, ನಿನ್ನ ತೋರ್ಸ್ಕೊಂಬಂದ್ರಿ ಅವರು. ರೆಸ್ಟ್ ಮಾಡಿರಿ ಅಂತ ಹೇಳಿದ್ರೆ ರೆಸ್ಟ್ ಮಾಡಂಗಿಲ್ಲ ರೀ ಅಮ್ಮ. ಏ ಇವ ಎಲ್ಲಿ ರೆಸ್ಟ್ ತಂಬಲ್ಲ, ಅಲ್ಲೇ ರೆಸ್ಟ್ ಆಕೈತೆ ಅಂತಾರೆ ಅವ್ರು. ನೋಡ್ರಿ ಮೀನು.
ಇವತ್ತೊಂದಿನ ಬಿಟ್ರೆ ಚಲೋ ಆಕಿತ್ವ.
ಹ್ಞೂ ಚಲೋ ಆಕಿತ್ತು, ನಾವು ಹೇಳ್ತೀವಿ, ಆದ್ರೆ ಅವ್ರು ಕೇಳಂಗಿಲ್ವ.
ಹ್ಮ್
ಒಂದೇ ದಿನ ಅವರು, ಅದು ಒಂದೇ ದಿನ ಅಂದ್ರೆ ಏನೋ ತೋರ್ಸ್ಕೊಂಬರ್ದ ಹಚ್ಚೋದು.
ಹ್ಮ್
ಹ್ಞೂ ಹಂಗಾಗಿ ಬಂದ್ರೆ ಹಬ್ಬನ ಆಗಲಿ ದಾದಿ ಮಗ ಬಿಟ್ಟು.
ಬಿಟ್ಟು ಬರೋ ತನಕ ಇಲ್ಲ.
ಗಾಡಿ ಮ್ಯಾಗ ಹೋಗೋಣನ್ರಿ ಅಂತ ಹೊದ್ಕೊಂಡು ಹೋಗನ್ರಿ.
ಗಾಡಿ ಮ್ಯಾಗ ಹೋಗ್ರಿ ಎರಡು ಸಲ ಹೋಗಿರಿ.
ಇವ ಬಿದ್ದಂಗೆ ಬಿದ್ದಂಗೆ ಆಕೈತೆ ಬಿಡಿ ಇವಾಗ ಗಾಡಿ ಮೇಲೆ.
ಹಾ, ಅದು ಇದೊಂದು ಇಲ್ಲ.
ಹ್ಞೂ
ಇವಾಗ ಹೊಂಟ್ ನೋಡ್ರಿಪ್ಪ ನಮ್ಮ ಮಮ್ಮಿಯರ್. ಗಟ್ಟೆ ಹಿಡ್ಕೊ ಮಮ್ಮಿ, ಬಿದ್ಗಿದ್ದಿ ಮತ್ತ ನೀ ಕುಂತಿದ್ ನೋಡಿದ್ರ ಹಂಗ ಕಾಣತೈತ್ರಿ. ನಮ್ಮ ಮಮ್ಮಿ ಎಲ್ಲಿ ಬೀಳ್ತಾರೇನ್ರಿ ಪಾ, ಬೀಳ್ಬಾರ್ದಪ್ಪ.
ಕುರಾನದು ಓದಿದ್ರಿ, ದೇವ್ರ ದೀಪ ಹಚ್ಚೋದೆಲ್ಲ ಮುಗೀತ್ರಿ. ಚಾ ಒಯ್ಬೇಕ್ರಿ ಅಮ್ಮ, ಪಾಪ ಆರಾಮಿರ್ಲ ಅಂದ್ರೆ ಅಂಗಡಿ ಹೋಗ್ಯಾರ ಅವ್ರು. ಸ್ವಲ್ಪ ಮಂದಾಗ ಚಾ ಮಾಡ್ಕೊಂಡು ಹೋಗ್ತೀನಿ. ಹುಡುಗರು ಇದು ಮಾಡಿದ್ರಿ, ಇದನ್ನ ಕುಯ್ತೆ ನೋಡುವ ದಾದಿಮ್ಮ ಕುಡಿತಾರ ಅಂತಂದು ಕುಡಿಯಂಗಿಲ್ರಿ ಅವರು. ಆಕೆ ಹಂಗೆ ಅದ್ರಾಗ ಬಾದಾಮಿ ಅವು ಹಂಗೆ ಹಾಕಿಬಿಟ್ಟಾಳ ಏನಾದ್ರ ಒಳಗೆ ಅದಿಲ್ಲ, ಹಂಗದ ದಾದಿಮ್ಮ ಕಲಿ ಬರಂಗಿಲ್ಲ, ಮತ್ತೆ ಹಂಗೆ ಗುಳುಮ್ ಗುಳುಮ್ ನುಂಗಿ ಬಿಡ್ತಾರ ಅವ್ರು.
ಹ್ಮ್ ಹೌದಮ್ಮ, ಸಿಕ್ಕೋಗಿಲ್ಲ.
ನಾಳೆ ಏನು ಮಾಡ್ರಿ ಅವ್ರಿಗೆ ಇದನ್ನ ಮಾಡಿಕೊಡ್ರಿ ಬೇಕಂದ್ರೆ, ಆ ಪೂರ ಅರ್ಧ ಹೌದಿಲ್ಲ ಕುದಿಸ್ಕೊಟ್ರೆ ಕುಡಿತಾರ ಅವ್ರು.
ಹಾ ಹಾ
ಹ್ಞೂ ಎಲ್ಲಿ ಹೋದ್ ದರ್ಶಿ?
ಸಮೋಸ
ಮತ್ತೆ ಸಮೋಸ ತೊಗೊಳಕ್ ಹೋದ್ಲ ಆಕಿನ ಹೊಟ್ಟೆ ಅಲ್ಲಿ ಬಿಡೋದು. ಸಾರಿನೊಳಗೆ ರೊಟ್ಟಿ ಮುರ್ದು ಹಾಕ್ಯಂದು ಕುದಿಸ್ಕೊಂಡು ಇರ್ಲಿ ಬಿಡ ಅಂದೆ.
ಇರ್ಲಿ ಬಿಡಿ, ಇರ್ಲಿ ಬಿಡ,
ಹ್ಞೂ ಆಯ್ತು ಬಿಡು.
ಹಂಗೂ ಬೇಡ.
ಏನು ಆರ್ಶಿಯ ಒಂದು ಸಮೋಸ ತೊಗೊಂಬಂದು ಯಾರಿಗೆ ಕೊಡಕ್ಕೆ ಅದನ್ನ?
ಯಾರಿಗೆ ಕೊಡ್ಬೇಕು?
ಹಾಂ ನೀನು ಒಬ್ಬೇಕು ತಿಂತೀಯ? ಚಲೋ ಬಿಡುವ, ಹೊಟ್ಟೆ ನೋತೈತೆ ನೋಡಿ ನಿಂದು, ಒಬ್ಬೇಕೆ ತಿಂದೆ ಅಂದ್ರೆ. ಚಹಾ ಕೊಟ್ಟು ನಾನು ಚಹಾ ಕುಡ್ದು ಮನೆಗೆ ಬಂದೆರಿಪ್ಪ. ಬರ ಮಟ ಅಂದ್ರೆ ಆರಿಪ್ಪ ಟಮಾಟೆ ಹಣ್ಣಿಲ್ಲಮ್ಮ ಅಂತ ನಾಕತ್ತ. ಆಕಿ ಏನ್ರ ಒಂದು ಹಾಸ್ಕೊಂಡ್ರೆ ಮಕ್ಕೋಬೇಕಿಲ್ಲ.
ಫೋನ್ ನೋಡ್ಕೊಂಡ್ ಮಗನಾಳಕ್ಕೆ.
ಹೌದನಾ? ಏಸಿಲ್ಲ ಈ ಟಮಾಟೆ ಹಣ್ಣು?
ಹ್ಮ್ ಹ್ಮ್ ಟಮಾಟನೇ ಇಲ್ಲ.
ತರಕಾರಿನ ಅಂತ ತೊಗೊಂಬರ್ತವ್ರು, ತರಕಾರಿನಿಲ್ಲ ಏನ?
ಹ್ಮ್
ಹೋಗಿ ಎರಡು ಅಷ್ಟು ಕಡೆ ತೊಗೊಂಬಂದ್ಬಿಡ್ತೀನಿ, ಏನು ಬೇಕಾಗೈತೆ ಅದು. ಹ್ಞೂ ಏನು ಮಾಡ್ದೆ ಈಗ ನೀನು?
ಆಯ್ತು. ಸಾರಮ್ಮ.
ಸಾರು ಅನ್ನನ ಬಿಸಿಯೋದು ಮಾಡಮ್ಮ, ಹಾಲು ಅನ್ನ ಉಂತೀನಿ ಅಂದ್ರೆ ಇವತ್ತು.
ಅಕ್ಕ ಅನ್ನ ಐತೆ, ಆಮೇಲೆ ಎಂಟು ಗಂಟೆ.
ಹ್ಞೂ ಮೆತ್ತ ಮಾಡಿ, ಸ್ವಲ್ಪ ನೀರು ಜಾಸ್ತಿ ಇಟ್ಟಂದ್ರೆ ರುಚಿ ಆಕೈತದ ಹಾಲಿನೊಳಗೆ.
ಹ್ಮ್
ತರಕಾರಿ ತೊಗೊಂಬಂದೇರಿಪ್ಪ ನಾನು. ಸಸ್ತ ಐತ್ರಿ ತರಕಾರಿ ದುಬಾರಿ ಇಲ್ಲ ಎಲ್ಲ.
ಟೊಮೆಟೊ ಎಷ್ಟು ಕೆಂಪಗದ ನೋಡು.
ಹ್ಞೂ ಹತ್ತು ರೂಪಾಯಿ ಕೆ ಜಿ ಈಗ ಟಮಾಟೆ ಇವತ್ತು.
ಹೌದಾ?
ಹ್ಞೂ ಎರಡು ಕೆ ಜಿ ತೊಗೊಂಬಂದೆ ನಾನು ಅದಕ್ಕೆ.
ಚಲೋ ಆತ್ ಬಿಡು.
ಟಮಾಟೆ ಟಮಾಟೆ ಅಂತ ಆರಿಪ್ಪ ಅಂತ ಅಂತ ಹೊಳ್ಳಿ ನೀನು ಟಮಾಟೆ ನಾನು ಬಾರ್ದು ನೋಡ ನನಗೆ.
ಇವು ಹಾಳಿ ದೊಡ್ಡ ಕೊಡಮ್ಮ ಅವ್ನು ಕಟ್ಟಿಡಕ.
ಹಾಂ.
ಆಕಿ ಹಾಳಿ ಕೊಡೋದು ಒಂದು ಇಟ್ಕೊಟ್ಟು ಹೇಳ ಅರ್ಷಿಯ.
ಕೊಡ್ತೀನಿ ತಡಿ.
ಹ್ಞೂ ಮೆಂತಿ ತಂದು ಹಾಂ ಹಾಕಿ ಇಡ್ತೀವನ.
ಹಾಗಾಕಿಡು ಮಮ್ಮಿ, ಇದು ತರಕಾರಿ ಇದು ಕೆಟ್ಟೈತೆ ನೋಡಿ ಸೌತಿಕಾಯಿ.
ಮೆಂತೆ ಇವತ್ತು ಬೆಳಿಗ್ಗೆ ಪಚಡಿ ಮಾಡಿತ್ತಲ್ಲ, ಮೂಲಂಗಿ ಪಚಡಿ, ಅದ್ರೊಳಗೆ ಇದು ಮಾಡ್ಬೇಕಾಯ್ತು.
ಹ್ಞೂ.
ನಾ ಮಾಡ್ತೀನಿ ಪಚಡಿ.
ನಾಳೆ ಮಾಡು.
ಮೆಂತ್ಯನು ಮಡ್ಕೆ ಕಾಳು ಸೌತೆಕಾಯಿ ಎಲ್ಲ ಹಾಕಿ ಸೌತೆಕಾಯಿ ತಿಂದನ ಅರ್ಶಿ.
ಸೌತಿಕಾಯಿ. ಇನ್ನೂ ಅದ ನೋಡಿ ಇಲ್ಲಿ ಮೂರು.
ಅವು ಇದ್ರಾಗಿನ ಮನ್ಯಾಗಿನ ಅವು ಚಲೋ ಅದಾವನಿಲ್ಲ ಅವು. ಭಾಳ ದಿನ ಆಗಿತ್ತು ತೊಗೊಂಬಂದು, ನೋಡಿಲ್ಲ ಏನಿಲ್ಲ ನೋಡೋಣ.
ಅಲ್ಲೊಂದು ಟೊಮೆಟೊ.
ಇದ್ರ ಹಾಕಿಟ್ಕೊಂಡೆ ಟೊಮೆಟೊ ಹಣ್ಣು.
ಹ್ಞೂ, ಟೊಮೆಟೊ ನೋಡಿದ್ರೆ ತಿನ್ಬೇಕು ಅನ್ಸತೈತಿ, ಆದ್ರೆ ನಾ ತಿನ್ನಲ್ಲ.
ಹ್ಞೂ ಕೆಂಪದವು, ಗಟ್ಟಿ ಅದಾವು,
ಹ್ಞೂ.
ಚಲೋ. ಇವತ್ತು ಆರಿಪ ಜಲ್ದಿನ ಹಸಾಕತ್ತಾಳ್ರಿ, ಅಡ್ಗಿನೂ ಮುಗೀತಂತ ಮಕ್ಕೊಂಬಿಡ್ತಾಳ್ರಿ ಅಕ್ಕಿ ದಾದಿಮ್ಮ ಬರೋವರೆಗೂನ. ಆರಿಫ ಅರ್ಶಿ ಏನು ಮಾಡತ್ತ?
ಬಾಂಡೆ ತಿಕ್ಕತ್ತ.
ಬಾಂಡೆ ತಿಕ್ಕಕತ್ತಾಳ ಥಂಡ್ಯಾಗ.
ಹ್ಞೂ,
ತಿಕ್ಕೊಂಬಂದ್ಲ ಈಗ ಒಮ್ಮೆಕಿ ತಿಕ್.
ಹಾಂ, ಅದೊಂದು ಗುಂಡಿ ಬಿಟ್ಟಿದ್ಲು.
ಹೌದನ? ಅದ ಅಂತೀನಿ, ಒಂದ ಗುಂಡಿ ಐತೆ ಅಂತಾಳ್ರಿ. ಹ್ಞೂ ಇಲ್ಲಿ ಬಂದಿರ ಅಂಗಡಿ ಕಡೆ ನಮ್ಮ ಸುಲ್ತಾನ್ ಬಂದಾನ್ರಿ. ನಿಡ್ಕೊಂಡ್ ಕುಂದಿರ್ತೀಯ ಬುಟ್ಟಿನ?
ತಗ ಈ ಬಡ್ಡಿ ಒಂದ್ ಅದ್ರ ಮ್ಯಾಗ ಇಡು, ಅವನ್ ಮ್ಯಾಗ ಇಡು, ಅವನ್ ತಲೆ ಮ್ಯಾಗ ಇಡು.
ಎದ್ರ ಮ್ಯಾಗ ಇಡ್ಬೇಕ್ರಿ? ಸುಲ್ತಾನ್ ಮೇಲ್ರಿ. ಹೌದಾ ಸುಲ್ತಾನ್, ನಿನ್ ತಲೆ ಮೇಲೆ ಇಡ್ಬೇಕಂತ ನೋಡಪ್ಪ. ಮಾಮೂನ್ ತಲೆ ಮ್ಯಾಗ ಒಟ್ಟು ಯಾರು ಇಟ್ಕೊಂತ ನೋಡಿ ಇಟ್ಕರಿ. ಮಾಮೂ ನೋಡಲ್ಲಿ ಎಷ್ಟು ಕುಲ ಕುಲ ಅನ್ನಕತ್ತಾರ. ಇಲ್ಲಿ ಅಂಗಡಿಗಿಂತ ಬಂದಿರಿ ನಾವು. ಅಮ್ಮ ಹಾಲು ಅನ್ನ ಉಣಾಕತ್ರಿ. ಯಾಕೆ ಸಾರ್ವಲ್ರಿ ಮಾ?
ಹ್ಮ್ ಒಲ್ವಾ ಹಾಲು ಅನ್ನ ಕೆಂಪು ಖಾರ
ಕೆಂಪು ಖಾರ ಹಾಕೊಂಡು ಉಣಾಕತ್ರೇನ್ರಿ?
ಒಳ್ಳೆ ಚಲೋ ಅನಿಸ್ತದೆ.
ಹೌದ್ರಿ. ಸುಲ್ತಾನ ನೀ ಏನು ಉಣಾತಿಪ್ಪ? ಚಿಕನು, ಕೆಂಪು ಖಾರ, ಬೇಳೆ ಸಾರು.
ಬ್ಯಾಳಿ ಸಾರು.
ಹ್ಞೂ ಹೊಡಿಪ ನೀ ಚಕ್ಡಿ ಮಸ್ತಾಗಿ, ಹೌದಿಲ್ವಾ?
ಹ್ಮ್
ಬರ್ರಿ ನೀವು ಉಂಡು ಬರ್ರಿ, ತಾಟ ಚಿಟ್ಟೈತ್ರಿ. ಹೌದಾ ಸುಲ್ತಾನ, ಕರೆಕ್ಟ್ ಊಟ ಮಾಡೋ ಮುಂದೆ ಬರ್ತೀಯ ನೀನು?
ಕರೆಕ್ಟ್ ಊಟ
ನೋಡಿಲ್ಲ ನಿಮ್ಮ ಮಾಮು ಹಂಗಾಗಿ ಹಂಗಂತಾರ್ತ. ಆದ್ರೂ ಸುಲ್ತಾನ್ ನೋಡ್ರಿ, ಹೌದು ನಾ ಕರೆಕ್ಟ್ ಊಟ ಮಾಡೋ ಮುಂದೆ ಬರ್ತೀನಿ ಅಂತಾನ್ರಿ ಅವನು.
ಬರ್ದೇನಿ.
ಹ್ಞೂ
ಅಲ್ಲ ಕರ್ಕೊಂಬರದ್ ಹೇಳ ಗಾಡಿ ಮ್ಯಾಗ, ಅದು ಹೇಳುವಲ್ಗ
ಹ್ಞೂ ರೀ, ಎರಡು ಎರಡು ಸಲ ಬಂದು ಪಾಪ ಸಾಮಾನೆಲ್ಲ ಇಡ್ತ್ರಿ.
ಪಾಪ ಬುಟ್ಟಿ ತಗೊಂಡು ಗಾಡಿ ಮ್ಯಾಗ ಹೊತ್ಕೊಂಡು ಬಂದು ಇಟ್ಟು
ಹ್ಞೂ ಅದು ಅಂತೀನಿ ರೀ, ಪುಣ್ಯದವ್ರಿಪ್ಪ.
ಹೋಗ್ಕಣಂತಂದ್ರೆ ಹೆಚ್ಚಿನ ಪುಣ್ಯದವ.
ಕೊಟ್ರನ ಮಾಮೂಲಿ ರೀ ಅವಂಗ?
ಮಾಮೂಲಿ ಕೊಡೋದ್ವ.
ಹಾಂ ಮತ್ತು ರೀ ಅದನ್ನ ಹೇಳವಲ್ರಿ ನೀವು.
ಅದು ದಿನ ಇರ್ತೈತಿ.
ದಿನ ಇರೈತೇನ ಅದು? ಹ್ಞೂ ಹ್ಞೂ ಅದು ಡೈಲಿ ಇರೋದ ರೀ.
ಬುಟ್ಟಿ ಇಟ್ರಾತು ಇಲ್ಲಿಕ್ರಾತು ಮಾಮೂಲಿ ಕೊಡಬೇಕ.
ಚಲೋ ಬಿಡ್ರಿಪ್ಪ ಸುಲ್ತಾನ್ ಅಂದರಿ.
ಹ್ಮ್
ನಮ್ಮದು ಎಷ್ಟು ಆಕಿತ್ತೆ ನೋಡಮ್ಮ, ಡೈಲಿ ಕೊಟ್ಟಿದ್ನಿ ಅಂದ್ರಿ ಮಾಮೂಲಿ ರೀ.
ಹೌದು.
ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.